ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಒಂದು ಕಾಲದಲ್ಲಿ ಪಡ್ಡೆ ಹುಡುಗರ ಹೃದಯಕ್ಕೆ ಕಿಚ್ಚು ಹಚ್ಚಿಸಿದವರು ನಟಿ ಧಾಮಿನಿ. ಉಪೇಂದ್ರ ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಸುರ ಸುಂದರಿ ಇವರು. ಉಪೇಂದ್ರ ಸಿನಿಮಾ ಬಳಿಕ ಶಿವಣ್ಣನ ಜೊತೆ ಅಸುರ ಸಿನಿಮಾದಲ್ಲೂ ಮೋಡಿ ಮಾಡಿದ್ರು. ಆಗಿನ ಟೈಮ್ನಲ್ಲಿ ನಟಿ ಧಾಮಿನಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಶುರುವಾಗಿತ್ತು. ಧಾರವಾಡದ ಈ ಸುಂದರಿಗೆ ಕನ್ನಡಿಗರು ಫಿದಾ ಆಗಿ ಹೋಗಿದ್ರು. ಅದರಲ್ಲೂ ಪಡ್ಡೆ ಹುಡುಗರಿಗಂತೂ ಈ ಚೆಲುವೆ ಸಿಕ್ಕಾಪಟ್ಟೆ ಹಾರ್ಟ್ ಫೇವರ್ ಆಗಿದ್ರು. ಕೇವಲ ಒಂದೇ ಒಂದು ವಿವಾದದಿಂದ ನಟಿ ಧಾಮಿನಿ ಸಿನಿಮಾ ರಂಗದಲ್ಲೇ ನಾಪತ್ತೆಯಾಗಿ ಹೋದ್ರು. ಅಷ್ಟೇ ಆದರೆ ಪರವಾಗಿಲ್ಲ, ಕನ್ನಡ ಸಿನಿಮಾ ರಂಗದಲ್ಲಿ ಸ್ಟಾರ್ ನಟಿಯಾಗಿದ್ದವರು ಕೊನೆಗೆ ಬಿ ಗ್ರೇಡ್ ಸಿನಿಮಾದಲ್ಲೂ ಕೂಡ ನಟನೆ ಮಾಡ್ತಾರೆ. ನಟಿ ಧಾಮಿನಿ ಸಿನಿಮಾ ರಂಗದ ದುರಂತ ಕತೆ ಕೇಳಿದ್ರೆ ನಿಜಕ್ಕೂ ಬೇಸರ ಆಗುತ್ತೆ. ಅದೃಷ್ಟದ ಬಾಗಿಲು ತೆರೆದಿತ್ತು, ಸಾಲು ಸಾಲು ಸಿನಿಮಾಗಳ ಅವಕಾಶ ಕೂಡ ಹುಡ್ಕೊಂಡು ಬರ್ತಾ ಇದ್ವು. ನೋಡೋದಿಕ್ಕೂ ಗೊಂಬೆ ಅಂತಿದ್ರು. ಆದ್ರೂ ಕೂಡ ಅದೊಂದು ತಪ್ಪು ಹೆಜ್ಜೆ ಇಟ್ಟಿದ್ಯಾಕೆ ಅನ್ನೋದಕ್ಕೆ ಇಂದಿಗೂ ಉತ್ತರ ಸಿಕ್ಕಿಲ್ಲ. ನಟಿ ಧಾಮಿನಿ ಬದುಕಿನ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. 1999ರಲ್ಲಿ ಉಪೇಂದ್ರ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ಈ ಸಿನಿಮಾದ ಹೀರೋ ಕಮ್ ನಿರ್ದೇಶಕರಾಗಿದ್ದ ಉಪೇಂದ್ರ ತಮ್ಮ ಉಪೇಂದ್ರ ಸಿನಿಮಾಗಾಗಿ ಅದಾಗಲೇ ಪ್ರೇಮ ಮತ್ತು ಬಾಲಿವುಡ್ ನಟಿ ರವೀನಾ ಟಂಡನ್ ಅವರನ್ನು ಆಯ್ಕೆ ಮಾಡಾಗಿತ್ತು. ಆದರೆ ಮೂರನೇ ನಾಯಕಿಗಾಗಿ ಹುಡುಕಾಟ ನಡೆಸ್ತಾ ಇದ್ರು. ಮೂರನೇ ನಟಿಯ ಸ್ಥಾನಕ್ಕೆ ಹೊಸಬ್ರನ್ನ ತರಬೇಕು, ಅದು ಫ್ರೆಶ್ ಫೇಸ್ ಆಗಿರಬೇಕು ಅನ್ನೋದು ಉಪೇಂದ್ರ ಕನಸಾಗಿತ್ತು. ಹೀಗಾಗಿ ಹೀರೋಯಿನ್ ಹುಡುಕಾಟ ನಡೆಸ್ತಾ ಇದ್ದಾಗ ಉಪೇಂದ್ರ ಅವರ ಕಣ್ಣಿಗೆ ಬಿದ್ದವರೇ ನಟಿ ಧಾಮಿನಿಗೆ ಇದೊಂದು ಅದೃಷ್ಟ ದೇವತೆಯೇ ಹುಡ್ಕೊಂಡು ಬಂದಂತಾಗಿತ್ತು. ಯಾಕಂದ್ರೆ ದಿಗ್ಗಜ ನಾಯಕರಿಗೆ ಸಿಗದಂತ ಸಕ್ಸಸ್ ಧಾಮಿನಿಗೆ ಮೊದಲ ಸಿನಿಮಾದಲ್ಲೇ ಸಿಕ್ಕಿತ್ತು. ಈ ಸಿನಿಮಾದ ಬಳಿಕ ಧಾಮಿನಿ ಅವರಿಗೆ ಸಾಕಷ್ಟು ಅವಕಾಶಗಳು ಹುಡ್ಕೊಂಡು ಬರಲು ಶುರುವಾದವು. ಉಪೇಂದ್ರ ಸಿನಿಮಾ ನಂತರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಂದೇ ಮಾತರಂ, ಚಿಟ್ಟೆ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚುತ್ತಾರೆ. ಆದರೆ ಶಿವರಾಜ್ ಕುಮಾರ್ ಅಭಿನಯದ ಅಸುರ ಸಿನಿಮಾದಲ್ಲಿ ನಟಿ ಧಾಮಿನಿಗೆ ಮತ್ತೊಂದು ಬಿಗ್ ಹಿಟ್ ಸಿಗುತ್ತೆ. ಇಲ್ಲಿಂದ ನಟಿ ಧಾಮಿನಿ ಮತ್ತಷ್ಟು ಎತ್ತರಕ್ಕೆ ಬೆಳೀತಾರೆ. ಕನ್ನಡ ಸಿನಿಮಾ ರಂಗದ ಬಹುಬೇಡಿಕೆಯ ನಟಿ ಆಗ್ತಾರೆ ಅಂತೆಲ್ಲ ಜನ ಊಹಿಸಿದ್ರು. ಆದರೆ ಅಲ್ಲಾಗಿದ್ದೇ ಬೇರೆ. ಅಸುರ ಸಿನಿಮಾವೇ ಕೊನೆ. ಈ ಸಿನಿಮಾ ಬಿಗ್ ಹಿಟ್ ಆದರೂ ನಟಿ ಧಾಮಿನಿಗೆ ಅವಕಾಶಗಳು ಸಿಗಲಿಲ್ಲ, ಅದೃಷ್ಟ ಕೈ ಕೊಟ್ಟಿತ್ತು. ಹೀಗಾಗಿ ಸಿಕ್ಕ ಸಿಕ್ಕ ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಶುರು ಮಾಡ್ತಾರೆ. ಇದರಿಂದಾಗಿ ನಟಿ ಧಾಮಿನಿಗೆ ಇದ್ದ ಸ್ಟಾರ್ ಇಮೇಜ್ ಕಡಿಮೆಯಾಗಲು ಶುರುವಾಗುತ್ತೆ. ಉಪೇಂದ್ರ ಹಾಗೂ ಅಸುರ ಸಿನಿಮಾ ಬಿಟ್ಟರೆ ಬೇರೆ ಯಾವ ಸಿನಿಮಾವೂ ಸಕ್ಸಸ್ ತಂದುಕೊಟ್ಟಿಲ್ಲ. ಅಂತಿಮವಾಗಿ ಕಂಡ ಕಂಡ ಪಾತ್ರಗಳಲ್ಲಿ ಹೊಸ ನಾಯಕರ ಜೊತೆ ಅಭಿನಯಿಸಿ ಅವಕಾಶಗಳೇ ಇಲ್ಲದಂತೆ ಮಾಡ್ಕೊಳ್ತಾರೆ ನಟಿ ಧಾಮಿನಿ. ಆತ್ಮಿಕರೇ, ಬಣ್ಣದ ಲೋಕ ಮಾಯಾ ಕನ್ನಡಿ ಇದ್ದಂತೆ ಅಂತಾರಲ್ಲ, ಇದು ನಟಿ ಧಾಮಿನಿ ಜೀವನದಲ್ಲಿ ನಿಜವಾಗಿ ಹೋಯಿತು.
ಕೆಲವರಿಗೆ ಕೈ ಹಿಡಿದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋದರೆ, ಇನ್ನು ಕೆಲವರಿಗೆ ಪ್ರಾರಂಭದಲ್ಲೇ ಕೈ ಹಿಡಿದು ಎತ್ತರಕ್ಕೆ ಕರ್ಕೊಂಡು ಹೋಗಿ ಬಳಿಕ ಪಾತಾಳಕ್ಕೆ ತಳ್ಳಿಬಿಡುತ್ತೆ. ಇದೇ ಪರಿಸ್ಥಿತಿ ಧಾಮಿನಿ ಬದುಕಲ್ಲಿ ಆಯಿತು. ಕೊನೆ ಕೊನೆಗೆ ಯಾವ ಹಂತಕ್ಕೆ ಬಂದರು ಅಂದರೆ, huchavenkat ನಿರ್ದೇಶನದ ಸ್ವಾತಂತ್ರ್ಯ ಪಾಳ್ಯ ಅನ್ನೋ ಸಿನಿಮಾದಲ್ಲಿ ನಟಿ ಧಾಮಿನಿ ಅಭಿನಯಿಸ್ತಾರೆ. ಆದರೆ ಈ ಚಿತ್ರದ ಶೂಟಿಂಗ್ ಟೈಮ್ನಲ್ಲಿ 80,000 ಹಣದ ವಿಚಾರವಾಗಿ ನಿರ್ಮಾಪಕರ ಜೊತೆ ದೊಡ್ಡ ಜಗಳ ಮಾಡ್ಕೊಳ್ತಾರೆ. ಮೊದಲೇ ನಟಿ ಧಾಮಿನಿ ನಟಿಸಿದ ಯಾವ ಸಿನಿಮಾಗಳು ಸಕ್ಸಸ್ ಕಾಣ್ತಾ ಇರಲಿಲ್ಲ. ಇದರ ಜೊತೆ ನಿರ್ಮಾಪಕರ ಜೊತೆ ಜಗಳ ಬೇರೆ. ಇವೆಲ್ಲ ಕಾರಣದಿಂದ ಸಿನಿಮಾ ರಂಗದಿಂದ ದೂರ ಉಳಿಯೋದೇ ಲೇಸು ಅಂತ ಸಿನಿಮಾ ರಂಗ ತೊರಿತಾರೆ. ಯಾವಾಗ ಸಿನಿಮಾ ಲೋಕವೇ ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾರೋ ತಕ್ಷಣವೇ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಇದೀಗ ತಮ್ಮ ಪತಿಯ ಜೊತೆ ಸುಖ ಸಂಸಾರ ನಡೆಸ್ತಾ ಇದ್ದು, ಈ ದಂಪತಿಗೆ ಎರಡು ಮುದ್ದಾದ ಮಕ್ಕಳಿದೆ. ಏನೇ ಆಗಲಿ, ಸಿನಿಮಾ ರಂಗ ಕೆಲವರಿಗೆ ಸಾಯೋ ತನಕ ಊಟ ಹಾಕಿದ್ರೆ ಇನ್ನೂ ಕೆಲವರಿಗೆ ಅರ್ಧದಲ್ಲೇ ಕೈ ಕೊಡುತ್ತೆ ಅನ್ನೋದು ನಿಜ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.